ಕೇಂದ್ರ ಗ್ಯಾಸ್ ದರ ಏರಿಕೆ ಮಾಡಿರೋದು ನಿನ್ನೆ ನಾನು ನೋಡಿದ್ದೆ. ಅದಕ್ಕೆ ಸಮರ್ಥನೆ ಕೊಡುವ ರೀತಿ ಕಾಂಗ್ರೆಸ್ ತನ್ನ ಬೆಲೆ ಏರಿಕೆ ಕ್ರಮ ಸಮರ್ಥನೆ ಮಾಡಿಕೊಳ್ಳುತ್ತಿದೆ ಎಂದು ಮಾಜಿ ಸಚಿವ ಸಿಟಿ ರವಿ ವಾಗ್ದಾಳಿ ನಡೆಸಿದರು. Mysuru ಇನಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಎಲ್ಲದರ ಬೆಲೆ ಏರಿಕೆ ಮಾಡಿರುವುದು ಕಾಂಗ್ರೆಸ್. ಕಾಂಗ್ರೆಸ್ನವರು ಪೆನ್ನು ಪೇಪರ್ ಇಟ್ಕೊಂಡು ಲೆಕ್ಕ ಹಾಕಲಿ. ಈಗ ಅಡಿಗೆ ಅನಿಲದ ಬೆಲೆ ಎಂಟುನೂರ ಅರವತ್ಮೂರು ರೂಪಾಯಿ ಆಗಿದೆ. ಮುನ್ನೂರು ರೂಪಾಯಿ ಕಡಿಮೆ ಮಾಡಿ ಐವತ್ತು ರೂಪಾಯಿ ಏರಿಕೆ ಮಾಡಿದೆ. ಆದರೆ ರಾಜ್ಯ ಸರ್ಕಾರ ಬೆಲೆ ಏರಿಸಿದ್ದೇ ವಿನಃ ಇಳಿಸಿಲ್ಲ. ಹಾಲಿನ ದರ ಏರಿಸಿದ್ದಾರೆ. ಒಂದೇ ಒಂದು ಬೆಲೆ ಕಡಿಮೆ ಮಾಡಿಲ್ಲ. ಮೋದಿ ಬರುವ ಮುನ್ನ ಟ್ಯಾಕ್ಸ್ ಮೂವತ್ತೊಂದು ಪರ್ಸೆಂಟ್ ಬರುತ್ತಿತ್ತು. ಈಗ ಟ್ಯಾಕ್ಸ್ ನಲವತ್ತೆರಡು ಪರ್ಸೆಂಟ್ ಷೇರು ರಾಜ್ಯಕ್ಕೆ ಬರುತ್ತಿದೆ. ನಾವು ತಿಂತೀವಿ, ನೀವು ತಿನ್ನಿ, ಇದು ಕಾಂಗ್ರೆಸ್ ನೀತಿ. ನಾವು ತಿನ್ನಲ್ಲ, ನೀವು ತಿನ್ನಬೇಡಿ, ಇದು ಬಿಜೆಪಿ ನೀತಿಯಾಗಿದೆ ಎಂದರು. ಕೇಂದ್ರದ ದರವನ್ನ ಕಡಿಮೆ ಮಾಡಿ ಈಗ ಏರಿಸಿದೆ. ಆಗಸ್ಟ್ನಲ್ಲಿ ಒಂದು ಸಾವಿರದ ನೂರ ಹದಿಮೂರು ರೂಪಾಯಿ ಗ್ಯಾಸ್ ರೇಟ್ ಇತ್ತು. ಈಗ ಎಂಟುನೂರ ಅರವತ್ಮೂರು ರೂಪಾಯಿ ಇದೆ. ಇಳಿಕೆ ಮಾಡಿ ಈಗ ಮತ್ತೆ ಐವತ್ತು ರೂಪಾಯಿ ಏರಿಸಿದೆ. ಸಿದ್ದರಾಮಯ್ಯ ಬಂದ ಮೇಲೆ ಬರೀ ಬೆಲೆ ಏರಿಕೆ ಅಷ್ಟೇ, ಇಳಿಕೆ ಎಲ್ಲಿದೆ ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸಿಟಿ ರವಿ ವಾಗ್ದಾಳಿ ನಡೆಸಿದರು.
ಅಗತ್ಯ ವಸ್ತುಗಳ ಬೆಲೆ ಏರಿಸಿರೋದಕ್ಕೆ ಸಮರ್ಥನೆಯಾಗಿ ಬಳಕೆ ಮಾಡ್ಕೊಳ್ಬಾರ್ದು. ಯಾಕೆಂದರೆ ಇವರು ಡೆತ್ ಸರ್ಟಿಫಿಕೇಟಿಂದ ಹಿಡಿದು ಬರ್ತ್ ಸರ್ಟಿಫಿಕೇಟ್ವರೆಗೆ, ವೂಂಡ್ ಸರ್ಟಿಫಿಕೇಟ್ವರೆಗೂ ಬೆಲೆ ಏರಿಸಿರೋದು ಇವರು. ಆದರೆ ಅವರಿಗೆ ಒಂದು ಮಾತು ಹೇಳಕ್ಕೆ ಬಯಸ್ತೇನೆ. ಎರಡು ಸಾವಿರದ ಇಪ್ಪತ್ತ್ಮೂರು ಆಗಸ್ಟು ಒಂದು ಒಂದು ಗೃಹ ಬಳಕೆಯ ಸಿಲಿಂಡ್ರ್ ಬೆಲೆ ಸಾವಿರದ ನೂರ ಹದಿಮೂರು ರೂಪಾಯಿ ಇತ್ತು. ಎರಡು ಸಾವಿರದ ಇಪ್ಪತ್ತ್ಮೂರು ಆಗಸ್ಟು ಸಾವಿರದ ನೂರ ಹದಿಮೂರು ರೂಪಾಯಿ ಇತ್ತು. ಸೆಪ್ಟೆಂಬರ್ ತಿಂಗಳಿಗೆ ಅದನ್ನು ನೂರು ರೂಪಾಯಿ ಕಡಿಮೆ ಮಾಡಿ, ಇನ್ನೂರು ರೂಪಾಯಿ ಕಡಿಮೆ ಮಾಡಿ ಒಂಬೈನೂರ ಹದಿಮೂರು ರೂಪಾಯಿ ಮಾಡಿದ್ರು ಕೇಂದ್ರ ಕೇಂದ್ರ ಸರ್ಕಾರ. ಇನ್ನೂರು ರೂಪಾಯಿ ಕಡಿಮೆ ಮಾಡಿದ್ರು. ಆಮೇಲೆ ಏಪ್ರಿಲ್ ಇಪ್ಪತ್ತ್ನಾಲ್ಕನೇ ತಾರೀಕಿಗೆ ಮತ್ತೆ ನೂರು ರೂಪಾಯಿ ಕಡಿಮೆ ಮಾಡಿ ಎಂಟುನೂರ ಹದಿಮೂರು ರೂಪಾಯಿ ಮಾಡಿದರು. ಈಗ ಐವತ್ತು ರೂಪಾಯಿ ಏರಿಸಿದ್ದಾರೆ. ಮಾನ್ಯ ಕಾಂಗ್ರೆಸ್ಸಿಗರೇ, ಒಂದು ಪೆನ್ನು ಪೇಪರ್ ಹಿಡ್ಕೊಳ್ಳಿ, ಬುದ್ಧಿ ಕಡಿಮೆ ಇದ್ದರೆ ಕ್ಯಾಲ್ಕು ಕ್ಯಾಲ್ಕುಲೇಟರ್ ಬಳಕೆ ಮಾಡಿ. ಎರಡು ಸಾವಿರದ ಇಪ್ಪತ್ತ್ಮೂರು ಆಗಸ್ಟಿಗೆ ಸಾವಿರದ ನೂರು ರೂಪಾಯಿ ಇತ್ತು, ಈಗ ಎಂಟುನೂರ ಅರವತ್ತ್ಮೂರು ರೂಪಾಯಿ ಆಗಿದೆ. ಅಂದರೆ ಮುನ್ನೂರು ರೂಪಾಯಿ ಕಡಿಮೆ ಮಾಡಿ ಐವತ್ತು ರೂಪಾಯಿ ಜಾಸ್ತಿ ಮಾಡಿದೆ ಕೇಂದ್ರ ಸರ್ಕಾರ. ನೀವೇನು ಮಾಡಿದಿರಿ? ನೀವು ಹತ್ತು ರೂಪಾಯಿ ಇದ್ದಿದ್ದನ್ನು ಐವತ್ತು ರೂಪಾಯಿ ಮಾಡಿದ್ರಿ, ಇಪ್ಪತ್ತು ರೂಪಾಯಿ ಸ್ಟಾಂಪ್ ಪೇಪರ್ನ ಮಾಯ ಮಾಡಿದ್ರಿ, ಇಪ್ಪತ್ತು ರೂಪಾಯಿ ಸ್ಟಾಂಪ್ ಪೇಪರ್ನ ನೂರು, ಇನ್ನೂರು, ಐನೂರು ರೂಪಾಯಿಗೆ ಏರಿಸಿದ್ರಿ, ಮೂವತ್ತು ಪ್ರತಿಶತ ಸ್ಟಾಂಪ್ ಡ್ಯೂಟಿಯನ್ನು ಹೆಚ್ಚಳ ಮಾಡಿದ್ರಿ, ಅಬ್ಕಾರಿ ಸುಂಕ ನಲವತ್ತು ಪ್ರತಿಶತ ಹೆಚ್ಚಳ ಮಾಡಿದ್ರಿ, ಹಾಲಿನ ಬೆಲೆ ಒಂದು ಲೀಟ್ರಿಗೆ ಒಂಬತ್ತು ರೂಪಾಯಿ ಹಾಲಿನ ಬೆಲೆ ಜಾಸ್ತಿ ಮಾಡಿದ್ರಿ, ಸಗಣಿ ಬಾಚಿ ಹಾಲು ಕರೆಯುವಂಥ ತಾಯಂದ್ರಿಗೆ ಕೊಡಬೇಕಾದ ಸಬ್ಸಿಡಿನ ಇವತ್ತಿಗೂ ಕೊಡಲಿಲ್ಲ ನೀವು. ಇದು ನೀವು ಮಾಡಿರೋದು. ಪುಣ್ಯಾತ್ಮ ಮೋದಿ ಮುನ್ನೂರು ರೂಪಾಯಿ ಕಡಿಮೆ ಮಾಡಿ ಐವತ್ತು ರೂಪಾಯಿ ಏರಿಸಿದ್ದಾರೆ. ಇನ್ನೂ ಇನ್ನೂರೈವತ್ತು ರೂಪಾಯಿ ಕಡಿಮೆನೇ ಇದೆ.
ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಆ, ಆ, ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಬಿ ಜೆ ಪಿಯವರು ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಮಾಡಲಿ, ಕೇಂದ್ರ ಮಾಡ್ತಿರೋ ಅನ್ಯಾಯದ ವಿರುದ್ಧ ಹೋರಾಟ ಮಾಡಲಿ ಅಂತ ಕೇಳಿದ್ದಾರೆ. ಕೇಂದ್ರ ಏನು ಅನ್ಯಾಯ ಮಾಡಿದೆ? ಮೋದಿ ಬರೋಕ್ಕಿಂತ ಮುಂಚೆ ಟ್ಯಾಕ್ಸ್ ಶೇರ್ ಬರ್ತಿದ್ದಿದ್ದೇ ಮೂವತ್ತೊಂದು ಪ್ರ ಪ್ರತಿಶತ. ನೂರು ರೂಪಾಯಿ ನಾವು ರಾಜ್ಯದಿಂದ ತೆರಿಗೆ ಸಂಗ್ರಹ ಮಾಡಿದರೆ ಮೂವತ್ತೊಂದು ರೂಪಾಯಿ ಬರ್ತಿತ್ತು. ಮೋದಿ ಬಂದಮೇಲೆ ಅದು ನಲವತ್ತೆರಡು ರೂಪಾಯಿಗೆ ಮಾಡಿದ್ರು. ಕಾಶ್ಮೀರ ಒಂದು ಪ್ರತ್ಯೇಕ ರಾಜ್ಯ ಆದಮೇಲೆ ಒಂದು ಪರ್ಸೆಂಟ್ ಕಡಿತ ಮಾಡಿ ನಲವತ್ತೊಂದು ರೂಪಾಯಿ ಟ್ಯಾಕ್ಸ್ ಶೇರ್ ಬರುತ್ತೆ. ಉಳ್ದ ಹಣ ಎಲ್ಲಿಗೆ ಹೋಗುತ್ತೆ? ಉಳ್ದ ಹಣ ನಮ್ಮ ಸೈನ್ಯದ ನಿರ್ವಹಣೆ, ಸೈನ್ಯ ಗಡಿ ರಕ್ಷಣೆಗೆ ಹೋಗುತ್ತೆ, ಉಚಿತ ಪಡಿತರಕ್ಕೆ ಹೋಗುತ್ತೆ. ಐದು ಕೆ ಜಿ ಅಕ್ಕಿ ಕೊಡ್ತಾ ಇದ್ದಾರಲ್ಲ ಉಚಿತವಾಗಿ, ಅದು ಮೋದಿ ಕೊಡ್ತಿರೋದು ಕೋಟ್ಯಾಂತರ ಜನರಿಗೆ, ಅದಕ್ಕೆ ಹೋಗುತ್ತೆ. ಯೂರಿಯಾ ಸಬ್ಸಿಡಿಗೆ ಹೋಗುತ್ತೆ, ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣಕ್ಕೆ ಹೋಗುತ್ತೆ, ಬಂದರು ನಿರ್ಮಾಣಕ್ಕೆ ಹೋಗುತ್ತೆ, ವಿಮಾನ ನಿಲ್ದಾಣಗಳ ಅಭಿವೃದ್ಧಿಗೆ ಹೋಗುತ್ತೆ. I I T, I I M ಅಲ್ಲದೆ ಯೂನಿವರ್ಸಿಟಿಗಳಿಗೆ ಅನುದಾನ ಕೊಡಲಿಕ್ಕೆ ಹೋಗುತ್ತೆ, ಗ್ರಾಂಟು ಇಡೀ ದೇಶಕ್ಕೆ. ಭ್ರಷ್ಟಾಚಾರಕ್ಕೆ ಹೋಗಲ್ಲ. ಮೋದಿ ನಾ ಕಾಯಂಗೆ ನಾ ಕಾನೆ ದುಂಗೆ, ನೀವು ನಾನು ತಿಂತೀನಿ ನೀವು ತಿನ್ನಿ, ನಾನು ತಿಂದಿದ್ದನ್ನು ನೀವು ಮಾತಾಡಬೇಡ್ರಿ, ನೀವು ತಿಂದಿದ್ದನ್ನು ನಾನು ಮಾತಾಡಲ್ಲ. ಇದು ಕಾಂಗ್ರೆಸ್.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number nine five three eight seven eight six one zero eight.